ವೀಕ್ಷಕರಿಗೆಲ್ಲ ನಮಸ್ಕಾರ, welcome to my YouTube channel.
Sandalwood ನಟರಾದ yuvarajkumar ಮತ್ತು ಶ್ರೀದೇವಿ ಅವರು ಪ್ರೀತಿಸಿನೇ ಮದುವೆ ಆಗಿದ್ರು. 12 ವರ್ಷ ಪ್ರೀತಿಸಿ ಪುನೀತ್ ರಾಜ್ಕುಮಾರ್ ಒಪ್ಪಿಗೆ ಪಡೆದು ಮದುವೆ ಆಗಿದ್ದಂಥ ಜೋಡಿ ಇಂದು ದೂರಾಗಲಿದ್ದಾರೆ. ಇದಕ್ಕೆ ನಟಿ ಸಪ್ತಮಿಗೌಡ ಕಾರಣ ಅನ್ನೋ ಮಾತು ಕೇಳಿಬರ್ತಾ ಇದೆ. ಹೌದು, ಇತ್ತೀಚೆಗಷ್ಟೇ yuvarajkumar ಅವರ ಯುವ ಎನ್ನುವ ಸಿನಿಮಾ ಕೂಡ ತೆರೆ ಮೇಲೆ ಸಾಕಷ್ಟು ಯಶಸ್ವಿಯನ್ನು ಕಂಡಿತ್ತು. ಹಾಗೆಯೇ ಯುವ ಚಿತ್ರದಲ್ಲಿ yuvarajkumar ಅವರಿಗೆ ಸಪ್ತಮಿಗೌಡ ಅವರು ನಾಯಕಿ ನಟಿಯಾಗಿ ಕೂಡ ಕಾಣಿಸಿಕೊಂಡಿದ್ರು. ಅದರ ಹಿನ್ನೆಲೆಯಲ್ಲೇ ಈಗ ಒಂದು ಬ್ರೇಕಿಂಗ್ ನ್ಯೂಸ್ ಅಂತಲೇ ಹೇಳ್ಬೋದು. ಯುವರಾಜ್ ಫ್ಯಾಮಿಲಿಯಲ್ಲಿ ಈಗ ಬಿರುಕು ಮೂಡಿದೆ. ಹೌದು, ಯುವರಾಜ್ ಪತ್ನಿಯಾದ ಶ್ರೀದೇವಿಯವರು ಯುವರಾಜ್ ಮತ್ತು ಸಪ್ತಮಿಗೌಡ ಅವರಿಗೆ ಅನೈತಿಕ ಸಂಬಂಧ ಇದೆ ಎಂದು ತಿಳಿಸಿದ್ದಾರೆ. ಪ್ರೀತಿಸಿ ಮದುವೆಯಾಗಿದ್ದಂತಹ ಶ್ರೀದೇವಿ ಅವರೇ ಯುವರಾಜ್ ಬಗ್ಗೆ ಈಗ ಈ ರೀತಿಯಾದ ಆರೋಪವನ್ನ ಮಾಡ್ತಾ ಇದ್ದಾರೆ. ಇದಕ್ಕೆ ನಟಿ ಸಪ್ತಮಿಗೌಡ ಅವರು ಏನು ಹೇಳ್ತಾರೆ ಅಂತ ಕಾದ್ ನೋಡಬೇಕಾಗಿದೆ. ಇದರಲ್ಲಿ ಯಾವುದು ಸತ್ಯ ಸುಳ್ಳು ಅಂತಲೂ ಕೂಡ ಕಾದ್ ನೋಡಬೇಕಾಗಿದೆ. ಹಾಗೆಯೇ ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ. ಹಾಗೆಯೇ ಯುವರಾಜ್ ಜೋಡಿಯ ಡೈವರ್ಸ್ ಬಗ್ಗೆ ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಯುವರಾಜ್ ಮತ್ತು ಸಪ್ತಮಿಗೌಡ ಅವರ ಬಗ್ಗೆ ಶ್ರೀದೇವಿ ಹೇಳ್ತಿರೋದು ಸರಿನಾ ತಪ್ಪಾ ಅಂತ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ತಿಳಿಸಿ.